ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ 4 ಕಲರ್ ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹಾರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡಾಗಿ ಸುಲಭವಾಗಿ ಮಾಡುವಂತಹ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ಇವಾಗ ಈ ಬ್ಲೌಸ್ ಪೀಸ್ನ ತಗೊಂಡು ನಾನು ಎಲ್ಲ ಬ್ಲೌಸ್ ಪೀಸ್ನು ನೀಟಾಗಿ ಒಮ್ಮೆ ಐರನ್ ಮಾಡ್ಕೊಂಡಿದ್ದೀನಿ. ಹೀಗೆ ಐರನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟಾಗಿ ಫೋಲ್ಡಿಂಗ್ಸ್ ಎಲ್ಲ ಬರೋದಿಲ್ಲ, ಅಂದರೆ ನೀಟಾಗಿ ಕಟ್ ಮಾಡೋದಕ್ಕೂ ಬರುತ್ತೆ ಮತ್ತು ಹಾರ ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿ ತುದಿ ಏನಿರತ್ತಲ್ಲ ಅಲ್ಲಿ ನಾನು 1.5 ಇಂಚಿಗೆ ಹೀಗೆ ಪ್ರತಿ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇದಿಷ್ಟು ಬಟ್ಟೆಗೆ 1.5 ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ನೆಕ್ಸ್ಟು ಈ ಸೆಂಟರ್ ಏನಿರತ್ತಲ್ಲ, ಸೆಂಟರಲ್ಲಿ ಫೋಲ್ಡಿಂಗ್ ಬಂದಿರತ್ತಲ್ಲ, ಅಲ್ಲಿ ನಾನು 2.5 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ರತಿ 2.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಹೋಗಬೇಕು. ಇವಾಗ ಮಾರ್ಕ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ 2.5 ಇಂಚಿಂದ ಹೀಗೆ 1.5 ಇಂಚ್ಗೆ ಹೀಗೆ ಕ್ರಾಸಲ್ಲಿ ಕಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಬಟ್ಟೆನ ಹೇಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ನಮಗೆ ಕ್ರಾಸಲ್ಲಿ ಬರಬೇಕು ಪೀಸ್. ನೋಡಿ, ಈ ತುದಿಯಲ್ಲಿ ಸಣ್ಣ ಬರುತ್ತೆ, ಮಿಡಲಲ್ಲಿ ಹೀಗೆ ಅಗಲ ಬರುತ್ತೆ. ಇದೇ ರೀತಿಯಲ್ಲಿ ಇಷ್ಟು ಪೀಸ್ನು ಕಟ್ ಮಾಡ್ಕೋತಾ ಇದ್ದೀನಿ ಈ ಬ್ಲೌಸ್ ಪೀಸಲ್ಲಿ ಮತ್ತು ಈ ಪೀಸಲ್ಲಿ. ನೆಕ್ಸ್ಟು ಈ ಮೆರೂನು ಮತ್ತು ಆರೆಂಜ್ ಕಲರಲ್ಲಿ 2-2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಪೀಸಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಜೊತೆಗೆ ಸೈಡು ಸಹ ಸುಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ರಿಂಗನ್ನ ತಗೊಂಡ್ಬಿಟ್ಟು ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ಇವಾಗ 6 ಗೋಲ್ಡನ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಹೀಗೆ ಈ ರೀತಿ ಆರೆಂಜ್ ಕಲರ್ ಪೀಸ್ನ ಫಸ್ಟು ತಗೊಂಡು ಸೂಜಿಗೆ ಹೀಗೆ ಹತ್ತತ್ರಕ್ಕೆ ಹಾಕ್ತಾ ಹೋಗಬೇಕು. ಸೆಂಟರಲ್ಲಿ ಎಷ್ಟು ಹತ್ತಿರಕ್ಕೆ ಸಾಧ್ಯನೋ ಅಷ್ಟು ಹತ್ತಿರಕ್ಕೆ ಹಾಕ್ತಾ ಹೋಗಬೇಕು. ಹೀಗೆ ಹಾಕಿದರೆ ನಮಗೆ ನಾವು ಮಾಡೋ ಹಾರ ತುಂಬ ಚೆನ್ನಾಗಿ ಬರುತ್ತೆ, ರಿಯಲ್ ಫ್ಲವರ್ ಥರನೇ ಕಾಣಿಸುತ್ತೆ. ಇವಾಗ ಇದನ್ನು ಹೀಗೆ ರೊಟೇಟ್ ಮಾಡಿಬಿಟ್ಟು ಎಳ್ಕೊತಾ ಇದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ನಾನು ಈ ಕಲರ್ ಪೀಸ್ನ ತಗೊಂಡಿದ್ದೀನಿ. ಇವಾಗ ಈ ಸೈಡಿಂದ ಹೀಗೆ ಸೆಂಟರಲ್ಲಿ ಹಾಕ್ತಾ ಹೋಗಬೇಕು. ಇವಾಗ ಇದನ್ನು ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ಇದೊಂದು ಡಿಫ್ರೆಂಟಾಗಿ ಫ್ಲವರ್ ಶೇಪ್ ಬರುತ್ತೆ. ಹೀಗೆ ಮಧ್ಯದಲ್ಲಿ ಸ್ವಲ್ಪ ದೊಡ್ಡ ಬಂದು ಸೈಡಲ್ಲಿ ಆ ಕಡೆ ಈ ಕಡೆ ಸೈಡಲ್ಲಿ ಸಣ್ಣದಾಗಿ ಬರುತ್ತೆ.
ಹೀಗೆ ಇಲ್ಲೊಂದು ಸಲ ನಾವು ಕರೆಕ್ಟಾಗಿ ರೊಟೇಟ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಫಿಕ್ಸ್ ಆಗುತ್ತೆ. ಇದು ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಮರೂನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ಹೀಗೆ ಮರೂನ್ ಆದಮೇಲೆ ಮತ್ತೊಂದು ಈ ಪೀಸ್ನ ತಗೊಂಡು ಹಾಕ್ತಾಯಿದ್ದೀನಿ. ಹೀಗೆ ಎಳ್ಕೊಂಡ್ಬಿಟ್ಟು ನೋಡಿ, ಹೀಗೆ ರೊಟೇಟ್ ಮಾಡಿ ಹೀಗೆ. ಇವಾಗ ಮತ್ತೆ ಆರೆಂಜ್ ಕಲರ್ ಪೀಸ್ನ ಹಾಕ್ತಾ ಇರೋದು. ಹೀಗೆ ಬರುತ್ತೆ. ಆರೆಂಜ್ ಆದಮೇಲೆ ನಾನಿಲ್ಲಿ ಈ ಕಲರ್ ಹಾಕಿದ್ದೀನಲ್ಲ, ನೆಕ್ಸ್ಟು ಈ ಪಿಂಕನ್ನ ಹಾಕ್ತಾಯಿದ್ದೀನಿ. ಇವಾಗ ಪಿಂಕ್ ಆದಮೇಲೆ ಮತ್ತೊಮ್ಮೆ ಮರೂನು, ಮರೂನ್ ಆದಮೇಲೆ ಮತ್ತೆ ಪಿಂಕು. ಒಂದು ಸಾರಿ ಪಿಂಕ್ ತೊಗೋತೀನಿ, ಒಂದು ಸಾರಿ ಈ ಕಲರ್ ತಗೊಂಡು ಹೀಗೆ ಹಾರನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಇವಾಗ ಫುಲ್ ಆಗಿದೆ. ನೆಕ್ಸ್ಟು ನೋಡಿ, ನಾನು ಇಷ್ಟುದ್ದ ದಾರನ ಹಾಗೆ ಬಿಟ್ಕೊಂಡಿದ್ದೀನಿ. ನಂತರ ದಾರಕ್ಕೆ ಒಂದು ಚಿಕ್ಕ ದಾರಕ್ಕೆ ಈ ಥರ ಸೂಜಿನ ಹಾಕ್ಕೊಂಡು ಈ ಪಿಂಕ್ ಕಲರ್ ಪೀಸ್ನ ಎರಡು ಪೀಸ್ನ ಹಾಕ್ತಾಯಿದ್ದೀನಿ. ಎಂಡಲ್ಲಿ ಒಂದು ನಾಟನ್ನ ಹಾಕಿರೋದ್ರಿಂದ ಈ ರೀತಿ ಹೀಗೆ ಟರ್ನ್ ಮಾಡ್ಕೋಬೇಕು. ಇಲ್ಲ ಎಂಡಲ್ಲಿ ನಾಟ್ ಹಾಕಿ ಒಂದು ಬೀಡ್ಸ್ನೂ ಸಹ ಹಾಕ್ಕೋಬೋದು.
ಇವಾಗ ಇದಕ್ಕೆ ಈ ರೀತಿಯ 7 ಬೀಡ್ಸ್ಗಳನ್ನು ನಾನು ಸೂಜಿಗೆ ಹಾಕ್ಕೋತಾ ಇದ್ದೀನಿ. ಬೀಡ್ಸ್ ಎಲ್ಲ ಹಾಕ್ಕೊಂಡ್ಮೇಲೆ ಈ ರೀತಿ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಮೆರೂನ್ ಕಲರ್ ಪೀಸು ಮತ್ತು ಡಾರ್ಕ್ ಡಿಸ್ಟೆಂಪರ್ ಕಲರಲ್ಲಿ ನೋಡಿ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವು ಮೂರನ್ನು ಸೇರಿಸಿ ಒಂದು ನಾಟನ್ನು ಹಾಕ್ಕೋಬೇಕು. ನೆಕ್ಸ್ಟು ಇದಕ್ಕೆ ಈ ದಾರನೆಲ್ಲ ಒಂದ್ಸರಿ ಹೀಗೆ ಕಟ್ ಮಾಡಿ ಮತ್ತೆ ಸೂಜಿನ ಹಾಕ್ಕೋತಾ ಇದ್ದೀನಿ. 3 ದಾರನೂ ಸೇರಿಸಿ ಹಾಕ್ಕೋಬೇಕು. ನಂತರ ಈ ರೀತಿಯ ಒಂದು ದೊಡ್ಡ ಬೀಡ್ಸ್ನ ಹಾಕ್ಕೋಬೇಕಾಗತ್ತೆ. 3 ದಾರನೂ ಹೀಗೆ ಇದರೊಳಗೆ ಬರಬೇಕು. ಇಲ್ಲಿ ಎಕ್ಸ್ಟ್ರಾ ದಾರ ಬಿಟ್ಟಿದ್ವಲ್ಲ, ಇದನ್ನು ಸ್ವಲ್ಪ ಹೀಗೆ ಕಟ್ ಮಾಡಿಕೊಂಡು ನಾನಿಲ್ಲಿ ಈ ರೆಡಿ ಮಾಡ್ಕೊಂಡಿರೋ 3 ಕುಚ್ಚುಗಳನ್ನು ಸಹ ನಾಟನ್ನು ಹಾಕ್ತಾಯಿದ್ದೀನಿ. ಇವಾಗ ಎಕ್ಸ್ಟ್ರಾ ದಾರ ಇದ್ದರೆ ಕಟ್ ಮಾಡ್ಕೋಬೇಕು. ಈಗ ಸುಂದರವಾದ ಬಟ್ಟೆಯಿಂದ ಮಾಡಿರೋ ಸೈಡ್ ಬಾಗಿಲು ತೋರಣ ರೆಡಿಯಾಗಿದೆ. ಬೀಡ್ಸ್ ಹಾಕಿರೋದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. 3 ಕಲರ್ ಕುಚ್ಚು ಸಹ ಒಳ್ಳೆ ಗ್ರ್ಯಾಂಡ್ ಲುಕ್ ಬಂದಿದೆ. ಮತ್ತು ಇಲ್ಲಿ ಯೆಲ್ಲೋ ಕಲರ್, ಆರೆಂಜ್ ಕಲರ್ ಬಂದಿರೋದ್ರಿಂದ ಇಲ್ಲೂ ಸಹ ಒಳ್ಳೆ ಕಾಂಬಿನೇಷನ್ ಕಾಣಿಸುತ್ತೆ. ಇಲ್ಲಿ ಹುಕ್ ಹಾಗೆ ಹಾಕೋದಕ್ಕೆ ಅಂತ ರಿಂಗ್ ಹಾಕಿರೋದು ನೋಡಿ. ಇದೇ ರೀತಿಯಲ್ಲಿ ಮತ್ತೊಂದು ತೋರಣನೂ ಮಾಡ್ಕೋಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ. ಮತ್ತು ನೋಡಿ, ಈ ಫ್ಲವರ್ಸ್ ಎಲ್ಲ ರಿಯಲ್ ಫ್ಲವರ್ಸ್ ಥರನೇ ಕಾಣಿಸ್ತಾ ಇದೆ, ಮಧ್ಯೆ ಆರೆಂಜ್ ಹಾಕಿರೋದೆಲ್ಲ. ಅಂದರೆ ಇದನ್ನೆಲ್ಲ ಸ್ವಲ್ಪ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಯಾಕೆ ಅಂತಂದರೆ, ಇದೆಲ್ಲ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರಲಿ ಅನ್ನೋ ಕಾರಣಕ್ಕೆ ನಾನು ಅಂದರೆ ಆರೆಂಜ್ ಕಲರು ಮತ್ತು ಮರೂನ್ ಕಲರು ಸ್ವಲ್ಪ ಎದ್ದು ಕಾಣೋ ಹಾಗೆ ಮಾಡಿದ್ದೀನಿ.
ಈ ಮುಂಬರುವ ಹಬ್ಬದಲ್ಲಿ ಈ ರೀತಿಯ ಸೈಡ್ ಬಾಗಿಲ ತೋರಣವನ್ನು ಮಾಡಿಕೊಂಡು, ಬ್ಲೌಸ್ ಪೀಸ್ ಹೇಗಿದ್ದರೂ ಇದ್ದೇ ಇರತ್ತಲ್ವ, ಅದರಿಂದ ಸುಂದರವಾಗಿ ನಾವು ನಮ್ಮ ಕೈಯಾರೆ ಮಾಡ್ಕೋಬೋದು. ತುಂಬ ಖುಷಿಯಾಗತ್ತೆ ನಮಗೂ ಸಹ ನಾವು ಮಾಡಿರೋದು ಅಂತ. ಈ ವಿಡಿಯೋನ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡ್ ಆಗಿರೋ ಬಾಗಿಲು ತೋರಣವನ್ನು ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.